ಕಣ್ಣಿಗೆ ಇದು ಸುಣ್ಣ ಹಚ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಒಟ್ಟಾರೆ ರಾಜ್ಯ ಸರ್ಕಾರ ಏನು ಇವತ್ತ ಈ ಚಳವಳಿಯ ಬಗ್ಗೆ ಏನು ತಿದ್ದುಪಡಿಗಳನ್ನು ಮಾಡಿ, ಈ ತಿದ್ದುಪಡಿಯನ್ನು ಮಾಡೋದರ ಮೂಲಕ ಈ ಪೂರಾ ಸಹಕಾರ ಚಳವಳಿಯನ್ನು ಹತ್ತಿಕ್ಕೋತಕ್ಕಂಥ ಪ್ರಯತ್ನವನ್ನು ಸರ್ಕಾರವನ್ನು ಮಾಡ್ತಾ ಇದೆ. ಇದನ್ನು ಕೈ ಬಿಡಬೇಕು. ಕೈ ಬಿಡದೇ ಇದ್ದಾಗ ನಾವು ಮುಂದಿನ ದಿನಗಳಲ್ಲಿ ಇದನ್ನು ನ್ಯಾಯಾಲಯಕ್ಕೆ ಹೋಗಿ ಹೋರಾಟವನ್ನು ನಾವು ಮಾಡಬೇಕಾಗುತ್ತೆ, ಅಥವಾ ಬೀದಿಗಳಿಗೂ ಕೂಡ ಹೋರಾಟವನ್ನು ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಇವತ್ತ ನೂರ ಇಪ್ಪತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಈ ಚಳವಳಿಗೆ ಅದು ಬೆಳಿಲಿಕ್ಕೆ ಹಿಂದೆ ನೀವು ಯಾವುದೇ ಸಮಿತಿಗಳನ್ನು ತೆಗೆದುಕೊಳ್ಳಿ, ಸಹಕಾರ ಚಳವಳಿಯನ್ನು ಸರ್ಕಾರದಿಂದ ದೂರ ಇಡಬೇಕು, ಸರ್ಕಾರ ಹಸ್ತಕ್ಷೇಪ ಆಗಬಾರ್ದು, ರಾಜಕಾರಣಿಗಳ ಹಸ್ತಕ್ಷೇಪ ಆಗಬಾರ್ದು. ಇವತ್ತು ನಾಮಿನೇಷನ್ ಮಾಡೋದ್ರ ಮೂಲಕ ಒಂದೊಂದು ಇದರಲ್ಲಿ ಆರಾರು ಜನ ನಾಮಿನೇಷನ್ ನಾಮಿನೇಷನ್ಗಳನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಮತ್ತೆ ರಾಜ್ಯ ಮಟ್ಟದ ಸಹಕಾರಿ ಸಂಸ್ಥೆಗಳಲ್ಲಿ ಕೂಡ ನಾಮಿನೇಷನ್ ಮತ್ತು ಮೀಸಲಾತಿ ಎರಡು ಮಾಡಲಿಕ್ಕೆ ಹೊರಟಿದ್ದಾರೆ. ಈ ಮಾಧ್ಯಮಿಕ ಮತ್ತು ಅಪೆಕ್ಸ್ ಬಾಡಿಗಳಲ್ಲಿ ಮೀಸಲಾತಿ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಯಾಕಂತಂದ್ರೆ ಅಲ್ಲಿ ಇಂಡಿವಿಜುವಲ್ ಮೆಂಬರ್ಶಿಪ್ ಇರೋದಿಲ್ಲ, ಸಂಘ ಸಂಸ್ಥೆಗಳ ಮೆಂಬರ್ಶಿಪ್ ಇರ್ತಾರೆ ಇರುತ್ತೆ. ಹೇಗೆ ಅಲ್ಲೆಲ್ಲ ಮಾಡ್ತಾರೆ? ಸೊ ಇದನ್ನ ಇವೆಲ್ಲ ಮಾಡೋದ್ರಿಂದ ಸಹಕಾರ ಚಳವಳಿಗೆ ಮತ್ತು ಸಹಕಾರ ಚಳವಳಿ ಅಲ್ಲಿರ್ತಕ್ಕಂಥ ಜನರ ಮೇಲೆ ಅವಲಂಬನೆಯನ್ನಾಗಿದೆ. ಆ ಸಹಕಾರಿ ಸಂಸ್ಥೆಯನ್ನ ಯಾರು ನಡೆಸ್ತಾರೆ, ಆ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರು ಯಾರಿದ್ದಾರೆ, ಆಡಳಿತ ಮಂಡಳಿ ಯಾರಿದ್ದಾರೆ, ಅವರು ಬ್ಯಾಕ್ಗ್ರೌಂಡನ್ನು ನೋಡಿ, ಅವ್ರ ಟ್ರ್ಯಾಕ್ ರೆಕಾರ್ಡ್ಗಳನ್ನು ನೋಡಿ ಆ ಸಹಕಾರಿ ಸಂಸ್ಥೆಗಳನ್ನು ಬೆಳೀತವೆ. ಹೀಗಾಗಿ ನಾನು ರಾಜ್ಯ ಸರ್ಕಾರವನ್ನು ಆಗ್ರಹವನ್ನು ಮಾಡ್ತೀನಿ, ಬರ್ತಕ್ಕಂಥ ದಿನಗಳಲ್ಲಿ ಈ ಸಹಕಾರ ಚಳವಳಿಯಲ್ಲಿ ಅದನ್ನು ಮುಕ್ತವಾಗಿ ಬೆಳೀಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಹೇಳ್ತೀನಿ. ಹೀಗಾಗಿ ಇದನ್ನು ಇಲ್ಲಿಗೆ ಕೈ ಬಿಡಬೇಕು. ಮತ್ತು ಅನೇಕ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗಳ ರೂಲಿಂಗ್ಸು ಕೂಡ ಇದ್ದಾವೆ. ಇಲ್ಲಿ ಸರ್ಕಾರದ ಹಸ್ತಕ್ಷೇಪವನ್ನು ಇದರಲ್ಲಿ ಮಾಡಬಾರ್ದು. ಹಿಂದೆ ಕೂಡ ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ. ಇಲ್ಲಿ ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಈ ಸರ್ಕಾರವನ್ನ ಸರ್ಕಾರವು ಸಹಕಾರ ಸಂಘಗಳಲ್ಲಿ ತನ್ನ ಒಂದು ವೇಳೆ ನಾಮಿನೇಷನ್ ಮಾಡಬೇಕು ಅಂತಂದ್ರೆ ಸರ್ಕಾರ ಏನು ಹೇಳುತ್ತೆ, ಸರ್ಕಾರ ಸಹಕಾರ ಸಂಸ್ಥೆಗಳ ನಿರ್ಮಾಣ ನಿಯಂತ್ರಣ ಮಾಡ್ಬೇಕಂತಂದ್ರೆ ಅದ್ರ ಮೂಲ ಸರ್ಕಾರವು ಸಹಕಾರ ಸಂಘಗಳಲ್ಲಿ ತನ್ನ ಷೇರು ಬಂಡವಾಳವನ್ನು ಶೇಕಡ ಐವತ್ತಿಗಿಂತ ಹೆಚ್ಚನ್ನು ಹೊಂದಿರಬೇಕು, ಅಥವಾ ನೂರಕ್ಕೆ ನೂರು ಇದ್ದಾಗ ಮಾತ್ರ ಇದನ್ನು ನಾಮಿನೇಷನ್ ಇತ್ಯಾದಿ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತೆ ಎರಡನೇದು, ಸಹಕಾರ ಸಂಘಗಳ ಸಂಪೂರ್ಣ ವೆಚ್ಚವನ್ನು ಸರ್ಕಾರವೇ ಭರಿಸತಕ್ಕದ್ದು. ಮೂರನೇದು, ಸರ್ಕಾರ ನಿಯಂತ್ರಣವನ್ನೊಳಗೊಳ್ಳುವ ಕಾರ್ಯಕ್ರಮಗಳನ್ನು ಮಾತ್ರ ಸಹಕಾರ ಸಂಘಗಳು ನಡೆಸುತ್ತಿರಬೇಕು. ಆದರೆ ಸಹಕಾರ ಸಂಘಗಳು ಸದಸ್ಯರಿಗೆ ಅನುಕೂಲ ಅನುಕೂಲಕರವಾದಂಥ ಚಟುವಟಿಕೆಗಳನ್ನು ಕಾರ್ಯಕ್ರಮ ಮಾಡ್ತೀವಿ.
ಯಾವುದು ಸರ್ಕಾರ ನಿಯಂತ್ರಣ ಮಾಡ್ಬೋದು, ಸಂಪೂರ್ಣವಾಗಿ ಅದೇ ನಿಯಂತ್ರಣ ಮಾಡ್ಬೋದು, ಸರ್ಕಾರದ ಚಟುವಟಿಕೆಗಳನ್ನೇ ನಡೆಸಬೇಕು. ಇಲ್ಲಿ ಸಹಕಾರ ಸಂಘಗಳು ಹಾಗಲ್ಲ, ತಮ್ಮ ನಮ್ಮ ಸದಸ್ಯರಿಗೆ ಏನು ಬೇಕು ಅದನ್ನು ನಾವು ಮಾಡ್ತೀವಿ. ಸರ್ಕಾರ ಚಟುವಟಿಕೆಗಳನ್ನು ನಾವು ಇಲ್ಲಿ ಪ್ರಚಾರ ಪ್ರಸಾರ ಆಗ ಮಾಡೋದಾಗಲಿ ಮಾಡೋದಿಲ್ಲ. ಅದೇ ರೀತಿಯಾಗಿ ಈ ಎಲ್ಲ ಆಧಾರ ಮಾಡಿ ಕಿಸಾನ್ ಸಹಕಾರ ಚೀನ್ ಕಾರ್ಖಾನೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಅವ್ರೇನು ಸರ್ಕಾರ ಹೀಗೆ ನಾಮಿನೇಷನ್ ನಾಮಿನೇಷನ್ ಮಾಡ್ಲಿಕ್ಕೆ ಹೊರಟಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳ್ತು ಅಂತಂದ್ರೆ, ಮೊನ್ನೆ ನಡೆದಂಥ ಕರ್ನಾಟಕ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಇನ್ನು ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮತ್ತು ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತೇಳಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರವನ್ನು ತಿದ್ದುಪಡಿಯನ್ನು ಮಾಡಿ, ಈ ತಿದ್ದುಪಡಿ ಮಾಡೋದ್ರ ಮೂಲಕ ಸಹಕಾರಿಗಳಿಗೆ ಇರ್ತಕ್ಕಂಥ ಅಧಿಕಾರವನ್ನು ಮೊಟಕುವನ್ನುಗೊಳಿಸಿದೆ. ಏನು ಈ ದೇಶದಲ್ಲಿ ಸಹಕಾರ ಚಳವಳಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪ್ರಾರಂಭ ಆಯಿತು. ಈ ಚಳವಳಿ ಪ್ರಾರಂಭದಿಂದಲೂ ಕೂಡ ಸಹಕಾರಿಯ ಮೂಲ ಆದೇಶ, ಮೂಲ ಆಶಯ, ಸಹಕಾರ ತತ್ವದ ಮೂಲ ಆಶಯ ಏನಾಗಿತ್ತು ಅಂತಂದರೆ ಸ್ವಾಯತ್ತತೆ, ಸ್ವಯಂ ಆಡಳಿತ, ಸ್ವಯಂ ನಿಯಂತ್ರಣ, ಡೆಮೊಕ್ರೆಟಿಕ್ ಮೆಂಬರ್ ಕಂಟ್ರೋಲ್ ಅಂತಕ್ಕಂಥ ಆಧಾರದ ಮೇಲೆ ಆಟೋನಮಸ್ ಬಾಡಿಗಳನ್ನು, ಸಹಕಾರ ಸಂಘಗಳನ್ನು ಆಧಾರದ ಮೇಲೆ ಬೆಳಿಬೇಕು ಅಂತಕ್ಕಂಥದ್ದನ್ನು ಆಶೆಯಾಗಿತ್ತು. ಇವತ್ತು ನೂರ ಇಪ್ಪತ್ತು ವರ್ಷದಲ್ಲಿ ಯಾರೂ ಮಾಡದೇ ಇರತಕ್ಕಂಥ ತಿದ್ದುಪಡಿಗಳನ್ನು ಈ ಸರ್ಕಾರ ಮೊನ್ನೆ ತಮ್ಮ ವಿಧಾನಸಭೆ ವಿಧಾನ ಪರಿಷತ್ತಿನಲ್ಲಿ ಮಾಡಿದೆ. ತಿದ್ದುಪಡಿಯ ಮಾಡೋದ್ರ ಮೂಲಕ ಸಹಕಾರ ಸಂಘಗಳಿಗೆ ಅನೇಕ ಮಾರಕವನ್ನು ಉಂಟು ಮಾಡಿದೆ. ಮೊದಲನೇದಾಗಿ ಸಹಕಾರ ತತ್ವ ಏನು ಹೇಳುತ್ತೆ ಅಂತಂದರೆ, ಪ್ರಜಾಸತ್ತಾತ್ಮಕ ಸದಸ್ಯರ ನಿಯಂತ್ರಣ ಆಗಿರಬೇಕು ಅಂತಂದರೆ ಡೆಮೊಕ್ರೆಟಿಕ್ ಮೆಂಬರ್ ಕಂಟ್ರೋಲ್. ಈ ಏಳು ಸಹಕಾರ ತತ್ವಗಳಿದೆ. ಏಳರಲ್ಲಿ ಇವು ಮೂರು ತತ್ವಗಳನ್ನು, ಎರಡು ತತ್ವಗಳನ್ನು ಏನು ಹೇಳುತ್ತೆ ಅಂತಂದರೆ ಸಂಪೂರ್ಣವಾಗಿ ಆ ಸಂಸ್ಥೆಗಳನ್ನು ಸದಸ್ಯರೇ ನಿಯಂತ್ರಣವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳುತ್ತೆ. ಸ್ವಾಯತ್ತತೆ ಎಂಬುದು ಸ್ವತಂತ್ರ ಅಂತಕ್ಕಂಥದ್ದು ಕೂಡ ಈ ತತ್ವ ಹೇಳುತ್ತೆ. ಇವತ್ತ ಮೊನ್ನೆ ಈ ತಿದ್ದುಪಡಿ ಮಾಡುವ ಅಂತಾರಾಷ್ಟ್ರೀಯ I C A ಅಂತಕ್ಕಂಥದ್ದನ್ನು ನಮ್ಮ ಅಂತಾರಾಷ್ಟ್ರೀಯ ಕೋಆಪರೇಟಿವ್ ಅಲಯನ್ಸ್ ಅದು ಈ ತತ್ವನ ಅವನು ಅವರು ಕೂಡ ಏನು ಹೇಳ್ತಾರೆ ಅಂತಂದ್ರೆ, I C A ಕೊಟ್ಟಿರ್ತಕ್ಕಂಥ ಈ ಒಂದು ಸಹಕಾರ ತತ್ವ ಇಡೀ ಜಗತ್ತಿನ ವಿಶ್ವಾದ್ಯಂತ ಎಲ್ಲ ದೇಶಗಳು ಕೂಡ ಇದನ್ನು ಅಡಾಪ್ಟ್ ಮಾಡಿದ್ದಾರೆ. ಆದರೆ ಆ ಒಂದು ತತ್ವಕ್ಕೆ ವಿರೋಧವಾಗಿ ಇವತ್ತು ನಾವು ನಡೀತಾ ಇದ್ದೀವಿ. ಪ್ರಸ್ತುತ ಸರ್ಕಾರ ಪ್ರಕರಣ ಎರಡು ಕಲಂ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಒಂಬತ್ತರಲ್ಲಿ ಎರಡನೇ ಕಲಮನ್ನು ತಿದ್ದುಪಡಿ ಮಾಡಿ ಅದರ ಮೂಲಕ ಏನು ಹೇಳುತ್ತೆ ಅಂತಂದರೆ, ಸಹಕಾರ ಸಂಘಗಳನ್ನು ಸರ್ಕಾರದ ನೆರವು ಪಡೆದಂಥ ಸಹಕಾರ ಸಂಘ ಅಂತಕ್ಕಂಥ ಒಂದು ಡೆಫಿನೇಷನ್ನ ಕೊಟ್ಟಿದ್ದಾರೆ. ಸರ್ಕಾರದ ನೆರವು ಪಡೆದಂಥ ಅಂತಂದ್ರೆ ಈ ಪಂಚಾಯತಲ್ಲಿ ಇರ್ತಕ್ಕಂಥದ್ದು ಇರ್ಬೋದು, ಪಂಚಾಯತಿಂದ, ಝಡ್ಪಿಯಿಂದ, ಎಮ್ ಎಲ್ ಎಗಳಿಂದ, ಎಮ್ ಎಲ್ ಸಿಗಳಿಂದ, ಎಂ ಪಿಗಳಿಂದ, ಅಥವಾ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ, ಅಥವಾ ಈ ಬೂಡಾದಿಂದಾಗಲಿ ಯಾವುದೇ ಒಂದು ಸೈಟು ಕೂಡ ನೀವು ತೊಗೊಂಡ್ರಿ, ಯಾವುದೇ ಸಬ್ಸಿಡಿ ತೊಗೊಂಡ್ರಿ, ಯಾವುದೇ ಅಂತ ಎಮ್ ಎಲ್ ಎ ಲ್ಯಾಂಡನ್ನು ತೊಗೊಂಡು ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ನೀವು ತೊಗೊಂಡ್ರಿ, ಯಾವುದೇ ಎಮ್ ಎಲ್ ಸಿದಿಂದ ಒಂದು ಫಂಡನ್ನು ತೊಗೊಂಡ್ರಿ, ಎಂ ಪಿಗಳಿಂದ ಫಂಡನ್ನು ತೆಗೆದುಕೊಂಡ್ರಿ, ಇವೆಲ್ಲವೂ ಕೂಡ ಇದರ ಇದರಲ್ಲಿ ಹಿಂಗೆ ಸರ್ಕಾರದ ಸಹಾಯಧನವನ್ನು ಅಥವಾ ಸಹಕಾರ ರೂಪದಲ್ಲಿ ಯಾವುದೇ ಪಡೆದರೂ ಕೂಡ ಇದು ಒಂದು ಅವರಿಗೆ ಇದನ್ನು ಸಹಾಯಧನ ಅಂತಕ್ಕಂಥ ಪರಿಧಿಗೆ ಒಳಗಡೆ ತಂದಿದ್ದಾರೆ. ಇದರ ಅರ್ಥ ಏನು ಅಂತಂದರೆ, ಇದು ಉದ್ದೇಶ ಅಂದರೆ ಸರ್ಕಾರದ ಸಹಾಯಧನ ನೀವು ಪಡೆದಿದ್ದೀರಿ, ನಾವು ಮೂರು ಜನ ನಾಮಿನೇಷನನ್ನು ಹಾಕ್ತೀವಿ ನಿಮ್ಮ ಸಹಕಾರಿ ಸಂಸ್ಥೆಗಳಿಗೆ ಸಂಘಕ್ಕೆ ಅಂತಕ್ಕಂಥ ಮೂಲ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಸಹಾಯಧನ ಯಾವುದೇ ರೀತಿ ಒಂದು ಸಹಕಾರ ಸಂಘಕ್ಕೆ ಯಾರೋ ತಮಗೆ ಎಮ್ ಎಲ್ ಎ ಅವರು ಪರಿಚಯ ಇರ್ತಾರೆ, ಒಂದು ಲಕ್ಷ ಎರಡು ಲಕ್ಷ ಬಿಲ್ಡಿಂಗ್ ಕಟ್ಟಲಿಕ್ಕೆ ಕೊಡು ಅಂತಂದ್ರೆ ಒಂದು ಎರಡು ಲಕ್ಷ ಎಮ್ ಎಲ್ ಎ ಫಂಡನ್ನು ತೊಗೊಳ್ಬೋದು. ಯಾವುದೋ ಮತ್ತೆ ಇದು ಯಾವುದೇ ಈಗ ಒಂದು ಬೂಡಾದಿಂದ ಒಂದು ನಿವೇಶನ, ಬೂಡಾದಿಂದ ನಿವೇಶನ ತಗೊಳ್ಬೇಕಾದ್ರೆ ಆ ಪ್ರಾಧಿಕಾರ ಯಾವುದೇ ಬೂಡ ಇರ್ಬೋದು, ಇಲ್ಲಿ ಬೀದರಲ್ಲಿ ನಾವು ಬೂಡ, ಬೇರೆ ಬೇರೆ ಪ್ರಾಧಿಕಾರದಿಂದ ನಾವು ಹಣ ಕಟ್ಟಿ ಆ ನಿವೇಶನವನ್ನು ಪಡಿತೀವಿ. ಹಣ ಕಟ್ಟಿ ನಿವೇಶನ ಪಡೆದಿದ್ರು ಕೂಡ ಸರ್ಕಾರದಿಂದ ನೀವು ಸಹಾಯಧನ ಪಡೆದಿದ್ರಿ, ಅದಕ್ಕಾಗಿ ನಿಮ್ಮ ಸಂಸ್ಥೆಗೆ ಮೂರು ಜನ ನಾಮಿನೇಷನ್ ಹಾಕ್ತೀವಿ, ಹಾಕಬೇಕಾಗತ್ತೆ ಅಂತಕ್ಕಂಥ ಈ ಒಂದು ಇಂಟರ್ಪ್ರಿಟ್ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ತಿದ್ದುಪಡಿಯನ್ನು ಮಾಡಿಕೊಂಡಿದೆ. ಅದೇ ರೀತಿಯಾಗಿ ಇನ್ನೊಂದು ಸಹಕಾರ ಸಂಘಗಳ ಕಾಯ್ದೆ ಕಲಂ ನಲವತ್ತೆಂಟು ಜಿ ರಾಜ್ಯ ಈ ತಿದ್ದುಪಡಿಯನ್ನು ಮಾಡಿ ಈ ಬ್ಯಾಂಕ್ಗಳಿಗೆ ನಾಮಿನೇಷನ್ ಇದು ಏನು ಬ್ಯಾಂಕಿನ ಅಥವಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಏನಿದಾವಲ್ಲ, ಪ್ರಾಥಮಿಕ ಕೃಷಿ ಕತ್ ಪತ್ತಿನ ಸಹಕಾರ ಸಂಘ, ಪಿ ಎಲ್ ಡಿ ಬ್ಯಾಂಕು, ಆಮೇಲೆ ಡಿ ಸಿ ಸಿ ಬ್ಯಾಂಕ್ಗಳು, ಇವೆಲ್ಲ, ಆಮೇಲೆ ಅಪೆಕ್ಸ್ ಬ್ಯಾಂಕ್ ಇರ್ಬೋದು, ಯಾವುದೇ ಪ್ರತಿ ಪತ್ತಿನ ಸಹಕಾರ ಸಂಘಗಳು ಇರ್ಬೋದು, ಇವಕ್ಕೆಲ್ಲವಕ್ಕೂ ಕೂಡ ಏನು ಅಂತಂದರೆ.